Yettinahole ಕಾಮಗಾರಿ ಸ್ಥಳವನ್ನ ವೀಕ್ಷಿಸಿದ್ದಾರೆ DCM dk shivakumar ಅವರು. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಬೈರಗೊಂಡ್ಲು ಗ್ರಾಮಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ DCM. ಇನ್ನು ಡ್ಯಾಂ ನಿರ್ಮಾಣ ಸ್ಥಳಕ್ಕೆ ಅಧಿಕಾರಿಗಳೊಂದಿಗೆ DCM dk shivakumar ಅವರು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಎತ್ತಿನಹೊಳೆ ಡ್ಯಾಮ್ ನಿರ್ಮಾಣಕ್ಕೆ ಬೈರಕೊಂಡ್ಲು ಗ್ರಾಮಸ್ಥರು ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಡ್ಯಾಮ್ ಅನ್ನ ನಿರ್ಮಾಣ ಮಾಡದಂತೆ ಮನವಿ ಪತ್ರವನ್ನ ಕೂಡ ಗ್ರಾಮಸ್ಥರು ನೀಡಿದ್ದಾರೆ. ಗ್ರಾಮಸ್ಥರೊಂದಿಗೆ DCM dk shivakumar ಅವರು ಸೌಹಾರ್ದದ ಮಾತುಕತೆಯನ್ನ ನಡೆಸಿದ್ದಾರೆ. ನಿಮ್ಮನ್ನ ಬಲವಂತವಾಗಿ ಈಗ ಯಾವುದೇ ಕಾರಣಕ್ಕೂ ಕೂಡ ಒಕ್ಕಲೆ ಬಿಡಿಸೋದಕ್ಕೆ ಸಾಧ್ಯ ಇಲ್ಲ, ಬಟ್ ಆದ್ರೆ ಏನೇನು ಮಾಡಬಹುದನ್ನೋ ನಿಟ್ಟಲ್ಲಿ ಅಲ್ಲಿನ ಗ್ರಾಮಸ್ಥರ ಜೊತೆ ಮಾತನಾಡಿ ಭರವಸೆ ಕೊಡುವಂತ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಈಗಾಗಲೇ ಅಲ್ಲಿನ ಗ್ರಾಮಸ್ಥರು ಸಾಕಷ್ಟು ಅಸಮಾಧಾನ ಮತ್ತು ಆಕ್ಷೇಪಗಳಿತ್ತು. ಎತ್ತಿನಹೊಳೆ ಕಾಮಗಾರಿ ಏನೇನ್ ಆಗ್ತಿತ್ತು, ಡ್ಯಾಮ್ ನಿರ್ಮಾಣ ಸೇರಿದಂತೆ ಇತರ ಕಾಮಗಾರಿಗಳಿಗೆ ಆಕ್ಷೇಪಗಳನ್ನ ಎತ್ತಿದ್ರು. ಬಟ್ ಇವತ್ತು ಅಧಿಕಾರಿಗಳೊಂದಿಗೆ DCM dk shivakumar ಅವರು ಸ್ಥಳ ಪರಿಶೀಲನೆ ಮಾಡುವಂತ ಕೆಲಸ ಮಾಡಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ಅಲ್ಲಿ ಕಾಮಗಾರಿ ಯಾವ ರೀತಿಯಾಗಿ ನಡೀತಾ ಇದೆ, ಒಂದಿಷ್ಟು ಬ್ಲೂ ಪ್ರಿಂಟ್ಸ್ ಇರ್ಬೋದು, ಮ್ಯಾಪ್ಗಳನ್ನ ಈಗಾಗಲೇ ಹಾಕೊಂಡಿದ್ದಾರೆ, ಹೇಗ್ ಕಾಮಗಾರಿ ಆಗ್ಬೇಕು, ಡ್ಯಾಮ್ ನಿರ್ಮಾಣ ವಿಚಾರ ಸೇರಿದಂತೆ ಹಲವು ವಿಚಾರಗಳಿದೆ ತುಮಕೂರು ಜಿಲ್ಲೆಯಲ್ಲಿ ಕೊರಟಗೆರೆ ತಾಲೂಕ್ನಲ್ಲಿ. ಬಟ್ ಅಲ್ಲಿನ ಗ್ರಾಮಸ್ಥರು ಈ ಹಿಂದಿನಿಂದಲೂ ಕೂಡ ಅಸಮಾಧಾನವನ್ನ ಹೊರಗಾಕಿದ್ರು, ಪತ್ರ ಬರೆದಿದ್ದು. ಬಟ್ ಇವತ್ತು ಸ್ಥಳ ವೀಕ್ಷಣೆಗೆ DCM ಹೋಗಿದ್ರು.
ಕಾನೂನು ಮತ್ತು ಸಂಸದೀಯ ಮಂತ್ರಿ, ಕೊರಟಗೆರೆ ಶಾಸಕರು ಎಲ್ಲ ಸೇರಿ ಒಂದು ತೀರ್ಮಾನ ಮಾಡಿ ಇವರೇ ಒಂದು ಅಭಿಪ್ರಾಯನ ಕೊಟ್ಟಿದ್ದಾರೆ. ನಮಗೆ ಸಮತೋಲನ ಕೊಡಬೇಕು, ಅಲ್ಲಿ ಇಲ್ಲಿ ಏನು ಅಂತ. ಈಗ ಒಂದು ಪ್ರಪೋಸಲ್ ಈಗಲೂ ಹೇಳ್ತಾ ಇದ್ದಾರೆ. ನಾನು ಅದನ್ನು ನೋಡ್ತೀನಿ, ನೀವು ಹೇಳಿದ್ದೆಲ್ಲ ನೋಡ್ತೀನಿ, ದೇವದುರ್ಗನೂ ನೋಡ್ತೀನಿ, ಕಾಟೇನಹಳ್ಳಿನೂ ನೋಡ್ತೀನಿ, ಈ ಭೂಮಿನೂ ನೋಡ್ತೀನಿ, ಇದು ಯಾವುದು ಲಕ್ಕೇನಹಳ್ಳಿ ನೋಡ್ತೀನಿ, ತಿರ್ಗಾ ಎಲ್ಲ ಹೋಗಿ ನೋಡ್ಕೊಂಡು ಒಂದು ರೌಂಡ್ ಹೋಗಿ ಬರ್ತೀನಿ. ಬಂದ್ಬಿಟ್ಟು ಆಮೇಲೆ ಪರಿಸ್ಥಿತಿ ನೋಡ್ಕೊಂಡು ಏನು ಎಷ್ಟು ಕಡಿಮೆ ಮಾಡೋಕ್ಕಾಗ್ತದೆ, ಯಾವ ರೀತಿ ತೀರ್ಮಾನ ಮಾಡ್ಬೋದು ಅಂತ ಆಮೇಲೆ ತೀರ್ಮಾನ ಮಾಡ್ತೀನಿ. ಆಗ್ಬೋದಲ್ಲ? ಎಲ್ಲರಿಗೂ ನಮಸ್ಕಾರ. ಕಾನೂನು.
ਇਸ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ರಿಪೋರ್ಟರ್ ಯೋಗೇಶ್. ಯೋಗೇಶ್, ಈ ಹಿಂದಿನಿಂದಲೂ ಕೂಡ ಈ ಕಾಮಗಾರಿ ಡ್ಯಾಮ್ ನಿರ್ಮಾಣಕ್ಕೆ ಅಲ್ಲಿನ ಗ್ರಾಮಸ್ಥರು ವಿರೋಧವನ್ನ ವ್ಯಕ್ತಪಡಿಸ್ತಾನೆ ಇದ್ದಾರೆ. ಇವತ್ತು DCM ಭೇಟಿ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರೇನಾದ್ರು DCM ಜೊತೆ ಮಾತನಾಡಿದ್ರ, ಮನವಿ ಪತ್ರ ಏನಾದ್ರು ಕೊಟ್ರ, ಏನೆಲ್ಲ ಆಯ್ತು ಅಂತ ಇವತ್ತು?
ಅಖಿಲೇಶ್, ಕಳೆದ ಕೆಲವಾರು ವರ್ಷಗಳಿಂದ ಎತ್ತಿನಹೊಳೆ ಯೋಜನೆ ಸಂಬಂಧಪಟ್ಟಂಗೆ ಕೊರಟಗೆರೆ ಭಾಗದಲ್ಲಿ ಆ ಬೈರ್ಗೊಂಡು ಸುತ್ತಮುತ್ತ ಏನು ಬಫರ್ ಡ್ಯಾಮ್ ನಿರ್ಮಾಣ ಮಾಡಲಾಗಿತ್ತು. ಇದಕ್ಕೆ ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅದಾದ ನಂತರ ಒಂದಷ್ಟು ಕಾಮಗಾರಿಗಳು ಸ್ಥಗಿತ ಆಗಿತ್ತು. ಮತ್ತೆ 2027ರ ಒಳಗೆ ಏನು ಕಾಮಗಾರಿಯನ್ನು ಪೂರ್ಣಗೊಳಿಸಿ ತುಮಕೂರು, ಕೊರಟಗೆರೆ ಮತ್ತೆ ಏನು ಕೋಲಾರ ಮತ್ತೆ ದೊಡ್ಡಬಳ್ಳಾಪುರಕ್ಕೆ ನೀರನ್ನು ಹರಿಸುವ ಏನು ಕಾಮಗಾರಿ ಈಗ ಭರದಿಂದ ಸಾಗುತ್ತೆ. ಹಾಗಾಗಿ ಸ್ಥಳಕ್ಕೆ ಪರಿಶೀಲನೆ ಕೊಟ್ಟು ಒಂದಷ್ಟು ಪರಿಶೀಲನೆ ನಡೆಸೋ dk shivakumar. ಇದಾದ ನಂತರ ಒಂದಷ್ಟು ಅಲ್ಲಿ ಡ್ಯಾಮ್ ನಿರ್ಮಾಣ ಮಾಡಬಾರ್ದು ಅಂತ ಅಲ್ಲಿ ಸ್ಥಳೀಯರು, ರೈತರು ಮತ್ತೆ ಒಂದಷ್ಟು ಮನವಿಯನ್ನ ಕೊಟ್ಟಿದ್ದಾರೆ. ಆ ಮನವಿಯನ್ನು ಸ್ವೀಕರಿಸಿದಂತ dk shivakumar ಅವರು ಒಂದಷ್ಟು ಬದಲಾವಣೆ ಮಾತುಗಳನ್ನ ಆಡಿದ್ದಾರೆ. ಆದ್ರೆ ಅದು ಯಾವಾಗ ಯಾವ ರೀತಿ ಆಗುತ್ತೆ ಅನ್ನೋದು ಗೊತ್ತಾಗ್ತಿಲ್ಲ. ಆದ್ರೆ ಇಲ್ಲಿ ಬೇಡ ಅನ್ನೋದು ಅಲ್ಲಿ ರೈತರ ಒಂದು ಒತ್ತಾಯ ಆಗಿದೆ ಅಖಿಲೇಶ್.
ಎಸ್, ಧನ್ಯವಾದಗಳು ಯೋಗೇಶ್ ತಮ್ಮೆಲ್ಲ ಮಾಹಿತಿಗೆ.